ಸರಿ ಸರ್ ಎಫೈರ್ ಆಗಿದೆ ಫ್ರೀಯಲ್ಲಿ ಮಾಡಿದ್ದು ಎಫ್ ಐ ಮಾಡಿದ್ದು ಮಾಡ್ತೇವೆ ಜನ ಮಾಡಿದ್ರು ಇಲ್ಲ ಸರ್ ಯಾರು ಮಾಡಿದ್ದಾರೆ ನಾವು ಅವ್ರ ಮೇಲೆ ಎಫ್ ಐ ಆರ್ ವಿಡಿಯೋದಲ್ಲಿ ಯಾರು ಇರುವ ಅವ್ರ ಮೇಲೆ ಎಫ್ ಐ ಆರ್ ಹೆಸರು ಹಾಕಿ ಎಫ್ ಐ ಸರ್ ಹೆಸರು ಸರ್ ಎಫ್ ಐ ಮಾಡಿರೋದು ಹೆಸರು ಮಾಡಿದ್ವಿ ಎಫ್ ಐ ಮಾಡಿದ್ವಿ ಯಾಕೆಂದರೆ ಆ ಮನೆ ಹೆಸರು ಇಮ್ರಾನ್ ಸಿದ್ದಿಕ್ ಅಂತೇಳಿ ಯಾರು ಮಾಡಿದ ಅವ್ರ ಮೇಲೆ ಎಫ್ಐರ್ ಮಾಡಿದ್ವಿ ಮಾಡ್ತಾರೆ ಮತ್ತು ಸರ್ಕಾರಿ ಮನೆ ಇದೆ ಕಾರ್ಪೊರೇಷನ್ ಕಂಪನಿ ತಗೊಂಡ್ಬಂದಿ ಮನೆ ಕಟ್ಟಿರೋ ಬಂದಿರೋ ಮಾಡ್ತಾ ಇದ್ದಾನೆ ಅಂತ ಕಾರ್ಪೋರೇಷನ್ ಕಾನೂನು ಪ್ರಕಾರನೇ ಮಾಡಿ ಈಗ ನಾವೇನೋ ಕೈಗೆ ತಗೊಂಡಿರ್ತೀವಿ ಆಮೇಲೆ ಮಾಡ್ತೀವಿ ಅವನೋ ಕಾನೂನು ನಿಮಿಷ ಏನಾಗುತ್ತೆ ಇದು ಇರಬಾರ್ದು ಅಂದ್ರೆ ಎಷ್ಟು ಮನೆ ಮುಂದಿದೆ ಈಗ ಬರ್ತೇನೆ ಇದೇ ರಸ್ತೆ ಬಂದಲ್ಲ ಅವ್ರೇನು ದೇವ್ರ ಕೂರಿಸಿದ ಆದ್ರೆ ಎದುರುಗಡೆ ಇರುವಂತ ಮನೆಗಳು ಹಿಂದೂ ಮನೆ ಇಲ್ವಾ ಬರೀ ಸಾಾರ ಬಂದೆ ನಾನು ಅಲ್ಲಿ ಪೂಜೆ ಮಾಡ್ತಿದಾರೆ ಅಲಂಕಾರ ಮಾಡ್ತೀರಾ ಮಾಡ್ತಿದ್ದಾರಲ್ಲ ಅದು ಎದುರುಗಡೆ ಮನೆಗಳು ಮನೆಗಳನ್ನ ಸಾಲ್ಲೂ ಹಲೋ ಸರ್ ಹಿಂಗಿರ್ಬೇಕರ ಅವನಿಲ್ಲಿ ಇರಬಾರ್ದಾಗತ್ತೆ ಅದಕ್ಕೇನ್ ಬೇಕು ದೇವಸ್ಥಾನದ ಅವನಿರಬಾರ್ದು ಅವ್ನಿಗೆ ದೇವ್ರ ಬೇಡ ಅಂದ್ಮೇಲೆ ಅವ್ನಿರಬಾರ್ದು ನಮ್ ಜನ ಹಿಂದೂ ಅದೇನಾರು ಮಾಡಿದ್ರ ಎಲ್ಲ ಮನೆಗಳಲ್ಲಿ ಇಟ್ಟಿದಂತಾನೆ ದೇವಸ್ಥಾನ ಇವತ್ತು ದೇವ್ರ ಬಾಡಿಗೆ ಅಂತ ಎದಗಡೆ ಇರೋ ಹಿಂದೂ ಮನೆ ಇಲ್ಲೇನಪ್ಪ ಅಲ್ಲಿ ನಾವು ಸಹಿಸಿಕೊಳ್ಳೋದಿಂತಪ್ಪ ಸರ್

ಅವನಿಗೆ ಹಿಂದೂ ಮುಸ್ಲಿಂ ಬೆಂಕಿಟ್ಟಿ ಅಂತ ಅವನಿಗೆ ಆ ಮನೆಗೆ ನೀವು ಬಿ ತರ್ತಿರೋ ಕಾರ್ಪೊರೇಷನ್ ತರ್ತಿರೋ ಗೊತ್ತಿಲ್ಲ ನನಗೆ ನನಗೆ ಆ ಮನೆ ಇರ್ಕೂಡ್ದು ಶಾಂತಿ ಶಾಂತಿನರ್ಸೆ ಕೇಟ್ರಿ ಎಷ್ಟಮ್ಮ ಏನು ಹುಡುಗರಲ್ಲ ಶಾಂತಿ ಅಂತ ಮನೆ ಇಲ್ಲಾಕಿರಬೇಕು ಹೌದಲ್ಲ ಹೇಳಿ ನೀವು ಹೇಳಿ ಸರ್ ಮಾಡಿದೀವ ಇಲ್ಲಿ ಇಲ್ಲಿ ಶಾಂತಿ ತರಕ್ಕೆಲ್ಲ ಕೆಲಸ ನಡೆದಿದೆಯಲ್ಲ ಸರ್ ಆಗಿದೆ ಸರ್ ಮತ್ತೆ ಆ ಮನೆ ಬೇಕಾ ಇಲ್ಲಿಗೆ